ನಮ್ಮದು ಇದು ಸಮಯ ಹೊಂಟತಿ, ವ್ಯರ್ಥ ಆಗಬಾರ್ದು. ಲಕ್ಷ ಕೊಟ್ಟು ಕೇಳ್ರಿ, ಏನು ಹೇಳಕತ್ತೀನ್ರಿ? ಬಂಗಾರ ಬಳಿ, ಬಂಗಾರ ಬಳಿ ಮತ್ತು ನಿಮಗೆ ನೆನಪುಳಿವಲ್ತನವ. ಬಂಗಾರ ಬಳಿ ಮಾಡಿಸ್ಕೊಂಡು ಬಂದು ಕೊಟ್ಟಿದ್ದ ಗಂಡ ರಾತ್ರಿ ತಂದು ಕೊಟ್ಟವ. ವಸ್ತಿ ಬಸ್ಸಿಗೆ ಬಂದ, ರಾತ್ರಿ ತಂದು ಕೊಟ್ಟ. ಇನ್ನು ಮಂದಿನ ಎಬ್ಬಿಸೋದು ಹೆಂಗೆ, ಅವ್ರಿಗೆ ತೋರ್ಸೋದು ಹೆಂಗೆ? ತಾನ ನೋಡ್ಕೋತ ಕೂತ್ ಬಿಟ್ಲು ಬೆಳ್ತಾನ ಹೆಣ್ಮಗಳು. ನಿದ್ದೆನ ಹತ್ತಲಿಲ್ಲ ಆಕಿಗೆ. ಮುಂಜಾನೆ ಎದ್ದು ಕೂಡಲೇ ಕೈಯಾಗ ಹಾಕ್ಕೊಂಡು ನಶಿಕಿನ್ಯಾಗ ಎದ್ದ ನಿದ್ದೆ ಹತ್ತಲಿಲ್ಲ. ಮತ್ತು ಎದ್ದು ಮನೆ ಮುಂದಿನ ಕಸ ಹೊಡಿಬೇಕು ಅಂತ ಕಸಬಾರಿಗೆ ತೊಗೊಂಡು ಮನೆ ಮುಂದೆ ಬಂದ್ಲು. ಕಸ ಹೊಡ್ಕೋತ ತನ್ನ ಮನೆ ಮುಂದಿಂದ ಕಸ ಹೊಡೆದ್ಲು, ಬಾಜುಕಿನ ಮನೆ ಮುಂದಿಂದ ಕಸ ಹೊಡೆದ್ಲು. ಕೈಯಾಗಿನ ಬಳಿ ನೋಡ್ಕೋತ ಎಲ್ಲಿ ಹೊಡ್ಯಾಕತ್ತೇನೆ ಅಂತ ಕಲ್ಪನಾ ಇಲ್ಲ ಆಕಿಗೆ, ಹೆಣ್ಮಗಳಿಗೆ. ಬಳಿ ನೋಡ್ಕೋತ ಬಳಿ ನೋಡ್ಕೋತ ಕಸ ಹೊಡ್ಕೋತ ಕಸ ಹೊಡ್ಕೋತ ಎಲ್ಲಿಗೆ ಬಂದಿದ್ಲು ಗೊತ್ತೇನ್ರಿ ಆಕಿ? ಅಗಸಿ ಬಾಗಿಲಿಗೆ ಬಂದಿದ್ಲು. ಅವ ವಾಲಿಕಾರ ಅಗಸಾಗಿದ್ದು ವಾಲಿಕಾರ ಅಂದ, ದೌಳಕಿನ ಇನ್ನು ಬೇರೂರಿಗೆ ಹೋದ್ಗಿದೀವ, ಮತ್ತು ನಾಳೆ ಹೊಡಿಯೋಕೆ ಹೋಗಂದವ. ಬಂಗಾರ ಹುಳು ಹತ್ತಿ ಭಂಗವಾಯಿತು ಬಿದಿರು, ಕಾಂಚನವೆಂಬ ನಾಯಿ ನೆಚ್ಚಿ ನಾನು ನಿಮ್ಮ ಮರೆದನಯ್ಯ. ಕಾಂಚನಕ್ಕೆ ವೇಳೆಯುಂಟು, ಲಿಂಗಕ್ಕೆ ವೇಳೆ ಇಲ್ಲ. ಮನುಷ್ಯನ ಲೋಭ ಏನು ಮಾಡ್ತೈತಿ ಅಂದ್ರೆ, ಲೋಭ ತಾನೂ ಉಣ್ಣಂಗಿಲ್ಲ, ಮತ್ತೊಬ್ಬರಿಗೂ ಕೊಡಂಗಿಲ್ಲ. ಜಿಪುಣನ ಹತ್ರ ಇರ್ತಕ್ಕಂಥ ಸಂಪತ್ತು ಹೆಂಗ ಅಂದ್ರೆ ಆಡಿನ ಬಾಲ್ ಇದ್ದಂಗ ಅಂತಾರ ಮಹಾತ್ಮರು. ಆಡಿನ ಬಾಲ್ ಎಟ್ಟಿರ್ತೈತ್ರಿ ಅದು? ಎರಡು ಬಟ್ ಇರ್ತೈತಿ. ತನ್ನ ಮರ್ಯಾದೆ ಮುಚ್ಕೊಳಕ್ಕೂ ಬರಂಗಿಲ್ಲ, ಮೈ ಮ್ಯಾಲೆ ಕೂತು ನೊಣ ಹೊಡ್ಕೊಳಕ್ಕೂ ಬರಂಗಿಲ್ಲ. ಅದಕ್ಕೆ ಈ ಎಮ್ಮಿ ಬಾಲಿನ ಗತ್ಲೆ ಮೈ ಮ್ಯಾಲೆ ಕೂತು ನೊಣದು ಹೊಡ್ಕೊಳಕ್ಕೆ ಬರ್ತೈತೇನ್ರಿ ಆಡಿನ ಬಾಲ್ಲಿ? ತನಗೂ ಪ್ರಯೋಜನ ಇಲ್ಲ, ಇನ್ನೊಬ್ರಿಗೂ ಪ್ರಯೋಜನ ಇಲ್ಲ. ಯಾಕೆ ನಮ್ಗೆ ದರಿದ್ರತಾ ಬಂದೈತಿ ಅಂದ್ರೆ ಋಷಿಮುನಿಗಳು ಹೇಳ್ತಾರೋ, ಅದತ್ತ ದೋಷೇನ ದರಿದ್ರೋ ಭವತಿ. ನಾವು ಜನ್ಮಾಂತರಗಳಲ್ಲಿ ಕೊಡ್ಲಾರ್ದಕ್ಕನ ಈ ಜನ್ಮದೊಳಗೆ ಆ ಕೊರತೆಯನ್ನು ಅನುಭವಿಸಕತ್ತಿದ್ವು. ಆ ಸಂಸ್ಕಾರದ ಪ್ರಭಾವ ಈ ಜನ್ಮದೊಳಗೂ ಅದೇ ಕೆಲಸ ಮಾಡಕತ್ತಿದ್ವು ನಾವು. ಕಲ್ಪನಾ ಇಲ್ಲ ನಮಗೆ. ಯಾವ ಸಂಸ್ಕಾರಗಳ ಬಾಹುಲ್ಯ ಹೆಚ್ಚಿರ್ತೈತೋ ಅದ ಕಾರ್ಯದೊಳಗೆ ತೊಡಗ್ತಿರ್ತಾನ ಮನುಷ್ಯ.
ಜಿಪುಣತನದಿಂದ ಕೂಡಿಟ್ಟ ಧನ ಇನ್ನು ಯಾರ್ದೋ ಪಾಲಾಗಿ ಹೋಗಿಬಿಡ್ತೈತಿ. ಸುಮ್ಮನೆ ನಿಮಗೆ ಬೇಸರ ಆಗಬಾರ್ದು, ಒಂದು ಚುಟ್ಕ ಹೇಳ್ತನು, ಲಕ್ಷ ಕೊಟ್ಟು ಕೇಳ್ರಿ. ಕೀರ್ತನಕಾರ ಹೇಳ್ತಿರ್ತಾರೆ, ಅದನ್ನು ಹೇಗೆ ಕೇಳಿರ್ಬೇಕು ನೀವು. ಹೆಣ್ಮಕ್ಳು ಎಷ್ಟು ಪ್ರೀತಿ ಆಭರಣಗಳ ಮ್ಯಾಲ ಅಂದ್ರೆ, ಕಾಲು ತುದಿ ಬಳ್ಳ ಹಿಡ್ಕೊಂಡು ನಡು ನೆತ್ತಿ ತನಕ ಆಗ ಗುಲ್ಲಿ ಬಿಲ್ಲಿ ಪಿಲ್ಲಿ ಅಂತ ಹಾಕೊಂಡಿರ್ತಿರಲ್ಲ ಕಾಲಾಗ, ಮ್ಯಾಲ ಡಾಬ, ಕೈಯಾಗ ಪಾಟ್ಲಿ, ಬಿಲಾವರ, ಬಾಜು ಬಂದ, ತೋಳಬಂದಿ, ವಾಂಕಿ ಹಾಕೊಂಡಿರ್ತಿರಲ್ಲ. ಕೊಳ್ಳಾಗ ಜಾತ್ರೆ ಎತ್ತುಗಳಿಗೆ ಜಂತಿಗೆ ಕಟ್ಟಿದಂಗೆ ಕೊಳ ತುಂಬ ಹಾಕೊಂಡಿರ್ತೀರಿ. ಎಲ್ಲರ ಜಾತ್ರೆಗೆ ನಿಬ್ಬನಕ ಹೋಗಾಗ ನೋಡ್ಬೇಕು ನಿಮ್ಮನ್ನ. ಇದ್ರ ಮನ್ಯಾಗಿನೂ ಹಾಕೋತೀರಿ, ಇರ್ಲಿಕ್ಕ ನೆರಮನ್ಯಾಗ ಹೋಗಿ ಇಸ್ಕೊಂಡು ಬಂದು ಹಾಕೊಂಡು ಹೋಗ್ತೀರಿ ನೀವು. ಹೆಣ್ಮಕ್ಳು ಅಂದ್ರೆ ಆಭರಣಗಳ ಮೇಲೆ ಭಾಳ ಪ್ರೀತಿ. ಕೊಳ್ಳಾಗ ಏನೇನು ಹಾಕೊಂಡಿರ್ತೀರಿ ಅವ್ವ? ನಮ್ಮ ಕಡೆ ಅನ್ನೋದು ಹೇಳ್ತೀನಿ ನಾ, ಏಕಸರ, ಟಿಕ್ಕಿ, ಬೋರ್ಮಳ, ಲಕ್ಷ್ಮೀ ಹಾರ, ಕಂಟಿ ಹಾರ, ಚಪ್ಪಲ್ ಚಪ್ಪಲ್ ಅಲ್ಲ, ಚಪ್ಪಲ ಹಾರ. ಕೊಳ ತುಂಬ ವಜನಾಗಿ ವಜನಾಗುವಂಗೆ ಹಾಕ್ಕೊಂಡಿರ್ತೀರಿ. ಮತ್ತು ಈ ಕಿವಿಗೆ ಈ ದಂಡಿ ಹಿಡಿದು ಈ ದಂಡಿ ತನಕ ಕಂಡಾಪಟ್ಟಿ ತೂತು ಕಡ್ದ, ಏಸ್ ಕಡ್ದಿರ್ತೀರಿ ತೂತ. ಜುಮಿಕಿ, ಬೆಂಡವಾಲಿ, ತಾಲೂಕಾ, ಜಿಲ್ಲಾ, ರಾಜ್ಯ, ದೇಶ, ಪರದೇಶ ಅಂತ ಈ ದಾಂಡಿತನ ಹಂಗೆ ಹಾಕೊಂಡಿರ್ತೀರಿ. ಯಾಕೆ ಮತ್ತು ಅದಕ್ಕೊಂದು ಸಾಕಳಿ ಸುತ್ತ ಹೊಡೆದಿರ್ತೀರಿ, ಯಾರು ಕಿವಿಗಡ್ಡಿ ಕಿತ್ಕೊಂಡು ಹೋಗೋರ್ಗತ್ಲಿ. ಒಬ್ಬೊಬ್ರು ಹೆಣ್ಮಕ್ಳು ಬಲಕ್ಕೆ ಹಾಕೋತಾರ ಮೂಗ್ಬಟ್ಟು. ಮೂಗ್ಬಟ್ಟು ಅಂತೀರೋ ಏನಂತೀರಿ, ನತ್ ಅಂತೀರೋ ನೀವು? ನತ್ತಂತೀರೇನು, ಮೂಗ್ಬಟ್ಟು ಅಂತೀರೇನು? ಬಲಕ್ಕೆ ಹಾಕೊಂಡಿರ್ತಾರೆ ಒಬ್ಬೊಬ್ರು, ಒಬ್ಬೊಬ್ರು ಎಡಕ್ಕೆ ಹಾಕೊಂಡಿರ್ತಾರೆ ಮೂಗ್ಬಟ್ಟು. ನಾಳೆ ಬಳ್ಳಾರಿ ಅಂತ ಕೊಡ್ತೀನಿ ದೇವಿ ಪುರಾಣ ಹೇಳಕ್ಕೆ ಹೋಗಿದ್ನಿ. ಅಲ್ಲಿ ಒಬ್ಬ ಹೆಣ್ಮಗಳು ನಡಬಾರ್ಕ್ ಹಾಕೊಂಡಿದ್ಲು ಗುಂಡುಗಾಲಿ. ಯವ್ವ ನೆಗಡಿ ಅದು ಬಂದ್ರೆ ಹೆಂಗೆ ಮಾಡ್ತೀವ ಇನ್ಯ. ಆಭರಣಗಳ ಮೇಲೆ ಭಾಳ ಜೀವ ನೀವು ಹೆಣ್ಮಕ್ಳಂದ್ರೆ. ಆಭರಣ ಭೂಷಣ ಅಲ್ಲ, ಹಸ್ತಕ್ಕೆ ದಾನವೇ ಭೂಷಣ. ನತು ಕಂಕಣಶ್ಯ, ಕೈಯೊಳಗೊಂದು ದೊಡ್ಡ ಕಡಿ ಮಾಡಿ ಹಾಕೊಂಡ್ರೆ ಭೂಷಣ ಅಲ್ಲ, ದಾನ ಭೂಷಣ. ನಿನ್ನ ಮುಖ ಸುಂದರ ಕಾಣಬೇಕಾಗಿತ್ತು ಅಂದ್ರೆ ವಿದ್ಯಾ ಸಂಪಾದನೆ ಮಾಡು. ವಿದ್ಯಾ ಸಮ ಶರೀರ ಭೂಷಣಂ.
ಪೂಜಾ ಸಮಂ ನಾಸ್ತಿ ಶರೀರ ತೋಷಣಂ. ಗುರುಮಂತ್ರವನ್ನು ಹೇಳ್ತಾ ಮುಂಜಾನೆ ಎದ್ದು ಶುಚಿರ್ಭೂತರಾಗಿ ಸ್ನಾನ ಮಾಡಿ ಲಿಂಗ ಪೂಜೆ ಮಾಡ್ಕೋತೀವಲ್ಲ, ಅದರಿಂದ ಆಗುವ ಆನಂದ ಇನ್ನು ಯಾವುದರಿಂದೂ ಆಗೋದಿಲ್ಲ. ಅದಕ್ಕೆ ನೋಡ್ರಿ ನೀವು, 70-80 ವರ್ಷ ಆಗಿರ್ತಾವ ಮಹಾತ್ಮರಿಗೆ, ಅವ್ರ ಮುಖ ನೋಡ್ರೆ ಹಸುಗೂಸಿನ ಮುಖ ನೋಡಿದಂಗೆ ಆಕತಿ, ಸಣ್ಣ ಮಕ್ಕಳ ಮುಖ ನೋಡಿದಂಗೆ ಆಕತಿಲ್ಲ ಅವ್ರ ಮಹಾತ್ಮರ ಮುಖ ನೋಡ್ರೆ. ಆ ಪೂಜೆಯ ಆನಂದವನ್ನು ಅನುಭವಿಸಿರ್ತಾರೆ ಅವರು. ನಮ್ಮ ಮಂದಿಗೆ 20-30 ವರ್ಷ ಆಗಿರಂಗಿಲ್ಲ, ಒಣಗಿದ ಹೀರಿಕಾಯಿ ಆಗಿರ್ತಾವೆ ನಮ್ಮ ಮೋತಿ. ಪೂಜಾ ಸಮಂ ನಾಸ್ತಿ ಶರೀರ ತೋಷಣಂ, ಚಿಂತಾ ಸಮಂ ನಾಸ್ತಿ ಶರೀರ ಭೂಷಣಂ. ಚಿಂತೆಗೆ ಸಮಾನವಾಗಿ ದೇಹವನ್ನು ಕರಗಿಸುವಂಥದ್ದು, ಕೊರಗಿಸುವಂಥದ್ದು, ಮರಗಿಸುವಂಥದ್ದು ಈ ಲೋಕದೊಳಗೆ ಇನ್ಯಾವ ರೋಗನೂ ಇಲ್ಲ. ಚಿಂತಿನ ಒಂದು ಭಾಳ ದೊಡ್ಡ ರೋಗ, ಚಾರನೇ ರೋಗ, ಬಾರನೇ ಚಿಂತೆ. ಚಿಂತೆಯಿಂದನ ಸೊರಗತಾನು, ಕೊರಗತಾನು, ಮಮ್ಮಲ ಮರಗತಾನು. ಅದನ್ನು ಹೇಳ್ತಾರೆ ಅವರು, ಚಿಂತಾ ಸಮಂ ನಾಸ್ತಿ ಶರೀರ ಶೋಷಣಂ, ಮಾತಾ ಸಮಂ ನಾಸ್ತಿ ಶರೀರ ಪೋಷಣಂ. ಈ ಮಾತು ಹೇಳ್ಬೇಕಾಗೈತ್ನ. ತಾಯಿಗೆ ಸಮಾನವಾಗಿ ಈ ದೇಹವನ್ನು ರಕ್ಷಣೆ ಮಾಡೋರು ಈ ಲೋಕದೊಳಗೆ ಇನ್ನು ಯಾರೂ ಇಲ್ಲ ಅಂತ ಹೇಳ್ತಾರೆ ಋಷಿಮುನಿಗಳು ಬರೆದಿರ್ತಕ್ಕಂಥ ಮಾತಿದು. ಹುಟ್ಟಿದಂಗೆ ಹೆಂಗಿರ್ತೈತ್ರಿ ಅದು ಮಾಂಸದ ಮುದ್ದಿ, ಅದನ್ನು ತಿದ್ದಿ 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 ಒಂದು ಆಕಾರ ಕೊಟ್ಟಕಿ ಯಾರು ಅಂದ್ರೆ ತಾಯಿ. ಇದು ಯಾವ ವಯಸ್ಸಿಗೆ ಏನ ಉಣಿಸಿದ್ರೆ ಕಪ್ಪಿಸ್ತೈತಿ ಅನ್ನೋದು ಗುರುತು ಮಾಡಿಕೊಂಡು ಉಣಿಸಿ ತಿನ್ನಿಸಿ ಬೆಳೆಸಿ ದೊಡ್ಡವನು ಮಾಡಿರ್ತಕ್ಕಂಥ ಅವಳು ತಾಯಿ. ಈ ಲೋಕದೊಳಗೆ ಎಲ್ಲರನ್ನೂ ಕಳ್ಕೊಂಡ್ರೆ ಮತ್ತೆ ಮತ್ತೆ ಪಡ್ಕೊಳಕ್ಕೆ ಬರ್ತೈತಿ. ತಂದೆ ತಾಯಿಗಳನ್ನು ಮತ್ತೆ ತಿರುಗಿ ಪಡ್ಕೊಳಕ್ಕೆ ಬರ್ತೈತೇನ್ರಿ? ಹೆಂಡ್ತಿ ಸತ್ರ ಮತ್ತೊಂದು ಹೆಂಡ್ತಿನ ಮಾಡ್ಕೊಳಕ್ಕೆ ಬರ್ತೈತಿ. ಗಂಡ ಸತ್ರ ಮತ್ತೊಬ್ಬನ ಲಗ್ನ ಆಗಾಕ ಬರ್ತೈತಿ. ಒಬ್ಬ ಗೆಳೆಯ ತೀರ್ಕೊಂಡ ಅಂದ್ರೆ ಮತ್ತೊಬ್ಬನ ಗೆಳೆತನ ಬೆಳೆಸಾಕ ಬರ್ತೈತಿ. ಮನಿ ಹೊಲ ಕಳ್ಕೊಂಡ್ರೆ ಮರಳಿ ಗಳಸಾಕ ಬರ್ತೈತಿ. ಅಧಿಕಾರ ಹೋದ್ರೆ ಮತ್ತೆ ಪ್ರಯತ್ನ ಪಟ್ಟು ಪಡ್ಕೊಳಕ್ಕೆ ಬರ್ತೈತಿ. ಅವ್ವ ಅಪ್ಪನ ತಿರುಗಿ ತರಕ ಬರ್ತೈತೇನ್ರಿ?
ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಬರುವಳೇನು ತಮ್ಮ, ಮರಳಿ ಸಿಗುವಳೇನು. ತಾಯಿ ಅಂದ್ರೆ ಬಹಳ ಶ್ರೇಷ್ಠಳಾಗಲ್ಪಟ್ಟಂಥವಳು. ಕೇಳಿರ್ಬೇಕು ನೀವು, ಪ್ರಸಂಗ ನೆನಪು ಮಾಡಿ ಕೊಡ್ತನು. ನನ್ನಂಥ ಒಬ್ಬ ಮದ್ದಳೆ ಬಾರಿಸೋದು ಕಲಿಬೇಕು ಅಂತ ಒಂದು ಮದ್ದಳೆ ತಂದು ಒಂದೆರಡು ಆ ಬಾರಿಸು ಬೆತ್ತ ಗುಣಿ ಹತ್ತಿರ್ತಾವ ಅವು, ಅವತ್ರನ್ನ ತಗೊಂಡು ಎಲ್ಲಿ ಕಲಿಯಾಕೆ ಹೋಗ್ಬೇಕು, ಊರಾಗಾದ್ರೆ ಉಪದ್ರವ ಆಕೈತಿ, ಮಂದಿಗೆ ಸಪ್ಪಳಾಕೈತಿ ಅಂತ ಊರು ಸಮೀಪನ ಗುಡ್ಡ, ಆ ಗುಡ್ಡ ಕಾಡಿನ ಅಂಚಿನೊಳಗೆ ಹೋಗಿ ಒಂದು ಮರದ ಕೆಳಗೆ ಕುಂತು ಮದ್ದಳೆ ಬಾರಿಸ್ತಿದ್ದವ, ಮದ್ದಳೆ ನುಡಿಸ್ತಿದ್ದ. 6 ತಿಂಗಳ ತನಕ ಪ್ರಾಕ್ಟೀಸ್ ಮಾಡಿದ. ಅರಣ್ಯ ರೋದನ ಅದು, ಅರಣ್ಯದಾಗ ಕೂತು ಕಲಿ ನುಡಿಸ್ರ ನೀ ಚಲೋ ನುಡ್ಸಾಕತ್ತೇದೀಪ ಅಣ್ಣವ್ರು ಯಾರು ಯಾರು ಅನ್ಬೇಕಲ್ಲಿ. ಅವು ಹೋಗಿ ಮದ್ದಳೆ ನುಡ್ಸಾಕ ಹದ್ದ ಅಂದ್ರೆ, ಪ್ರಾರಂಭ ಮಾಡಿದ ಅಂದ್ರೆ ಆ ಕಾಡಿನೊಳಗಿಂದು ಒಂದು ಆಕಳ ಕರ ಬರ್ತಿತ್ತು. ಬಂದ ಅವು ಎಟೋತನ ಮದ್ದಳೆ ನುಡಿಸ್ತಾನ ಅಟೋತನ ಕಣ್ಣು ಪಿಳುಕಿಸ್ಲಾರ್ದ ನೋಡ್ಕೋತ ಕುಂಡಿರ್ತಿತ್ತು. 6 ತಿಂಗಳು ರೂಢ ಮಾಡಿ ಆದ ಬಳಿಕ ನನಗೂ ನುಡ್ಸಾಕ ಬರಾಕತ್ತೈತಿ ಅಂತ ಭಾವನಾ ಮಾಡ್ಕೊಂಡು ಇನ್ನು ಊರಾಗ ಹೋಗಿ ನುಡಿಸ್ಬೇಕ್ರಲ್ಲ, ಅದನ್ನು ಮದ್ದಳೆ ತನ್ನ ವಿದ್ಯಾ ತೋರಿಸ್ಬೇಕಲ್ಲ, ಯಾರನ್ನ ಕೇಳೋದಿನ್ನ ಅಂತ ದಿನ ಬರುವ ಆಕಳ ಕರ ಕೇಳಿದ. ಆಕಳ ಕರ ಬರ್ತಿತ್ತು ತನ್ನ ಹಂತ್ಯಕ್ಕೆ, ಆ ಆಕಳ ಕರಿನ ಕೇಳಿದ. 6 ತಿಂಗಳಾತು ನೀವು ಒಬ್ಬ ಬಂದು ನನ್ನ ಮದ್ದಳೆ ನುಡಿಸೋದು ಕೇಳಿದಿ, ನಾನು ನುಡಿಸೋದು ಬರೋಬ್ಬರಿ ಐತಿಲೋ, ಲಯ ಪೆಟ್ಟ ಹುಷಿ ಎಲ್ಲ ಸರಿಯಾಗಿ ಐತಿಲೋ ಅಂತ ಕೇಳಿದ. ಅದೇನು ತಿಳಿದಿಲ್ಲ ನನಗೆ ಹತ್ತದ ಆಕಳ ಕರ ತಿಳಿಲಿಕ್ಕ ಮತ್ತು ಒಂದು ದಿವಸ ತಪ್ಪಿಸಲಾರ್ದ 6 ತಿಂಗಳು ಬಂದ್ಲ ನೀನು ಅಂತ ಅಂದವ. ಆಕಳ ಕರ ಹೇಳ್ತು, ನಿನ್ನ ಲಯ ಪೆಟ್ಟ ಹುಷಿ ಅದು ಯಾವ ಸ್ವರಕ್ಕತಿ ಅದೇನು ತಿಳಿದಿಲ್ಲ ನನಗೆ. ನಾ ಯಾಕೆ ಬರ್ತಿದ್ನಿ ಅಂದ್ರೆ, ನೀ ಏನು ನುಡಿಸ್ತಿ ಮದ್ದಳೆ, ಆ ಮದ್ದಳೆಗೆ ಬಿಗದ ಚರ್ಮ ನಮ್ಮ ತಾಯಿ ಚರ್ಮ. ಅದು ಒಂದು ಆಕಳ ಕರ ಹೇಳ್ತೈತೆ ಅವಾಗ. ನಮ್ಮ ತಾಯಿ 4 ವರ್ಷದ ಹಿಂದೆ ತೀರ್ಕೊಂಡಾಳ ನಮ್ಮ ತಾಯಿ ಅಂದ್ರೆ ದೊಡ್ಡ ಆಕಳ ಸತ್ತಿತ್ತು. ಆ ಆಕಳ ಚರ್ಮನ ಆ ಮದ್ದಳೆಗೆ ಸಮಗಾರ ಬಿಗದಿದ್ದ.
ನೀ ಯಾವಾಗ ಮದ್ದಳೆ ನುಡ್ಸಾಕ ಹತ್ತಿ ಆಗ ನಮ್ಮ ಅವ್ವ ನಾನು ಮುಂದೆ ಕೂತು ಮಾತು ಹೇಳಿದಂಗೆ ಆಕಿತ್ತು. ಅದಕ್ಕೆ ಬಂದು ಆಕಿ ಮಾತು ಕೇಳ್ಕೋತ ನಿನ್ನ ಮುಂದೆ ಕಣ್ಣು ಪಿಳ್ಕಿಸಲಾರ್ದ ಕುಂಡಿರ್ತಿದ್ನಿ ನಾನು. ಯಾವಾಗ ನೀ ನುಡ್ಸೋದು ಬಿಡ್ತಿದ್ದಿ ಆಗ ನಮ್ಮವ್ವ ಸುಮ್ಮ ಆದ್ಲು ಅಂತ ಎದ್ದು ಮತ್ತೆ ಕಾಡಿನ್ಯಾಗ ಹೊಕ್ಕಿದ್ನಿ ಅಂತ ಒಂದು ಆಕಳ ಕರ ಹೇಳಿತ ಅವಾಗ. ತಾಯಿ ಮಕ್ಕಳ ಸಂಬಂಧ ಪ್ರಾಣಿಗಳಲ್ಲಿ ಸಹಿತ ಅತ್ಯಂತ ನಿಬಿಡವಾಗಿ ಐತೆ ಆ ಸಂಬಂಧ. ಎಲ್ಲ ಅರು ಇದ್ದು ಮನುಷ್ಯಾಗ ತಾಯಿ ಮ್ಯಾಲ ತಂದೆ ಮ್ಯಾಲ ಪ್ರೀತಿ ಇಲ್ಲ, ಪ್ರೇಮ ಇಲ್ಲ, ಭಕ್ತಿ ಇಲ್ಲ ಅಂದ್ರೆ ಆ ಪಶುಗಳಿಗಿಂತಲೂ ಕನಿಷ್ಠ ಆಗೋದಕ್ಕೈತಿ. ನಾವು ಯಾರಿಗೆ ಮಕ್ಕಳತ್ತಾರು ಅಂದ್ರೆ ಪುಣ್ಣಾಂ ನರಕಾತ್ ತ್ರಾಯತೆ ಇತಿ ಪುತ್ರಃ ಅಂತ ಧರ್ಮಶಾಸ್ತ್ರದೊಳಗೆ ಲಕ್ಷಣ ಬರ್ದಾರ. ಲಕ್ಷ ಕೊಟ್ಟು ಕೇಳ್ರಿ, ಯಾರಿಗೆ ಮಕ್ಕಳು ಅನ್ನಬೇಕು ಅಂದ್ರೆ ಏನ್ರಿ, ಅವ್ರ ಹೊಟ್ಯಾಗ ಹುಟ್ಟಿರ್ತೀವಿ ನಾವು, ಅದಕ್ಕೆ ನಮಗೆ ಮಕ್ಕಳು ಅತ್ತಾರು ಅಂತ ಅನ್ಬೋದು ನೀವು. ಅಲ್ಲಿ ನಿಮ್ಮ ಹೊಟ್ಯಾಗ ಸಣ್ಣ ಹುಡುಗರು ಇದ್ದಾಗ ಭಾಳ ಬೆಲ್ಲ ಬೆಲಸು ತಿನ್ನೋಣ ಜಂತದು ಹುಟ್ಟ್ಯಾವಿಲ್ಲೋ ರೀ, ಜಂತು ಹುಳ ಆತು ಹಾಕಿದ್ದಿಲ್ಲೋ ರೀ ಭಾಳ ಬೆಲಸು ತಿನ್ನು ಹುಡುಗರಿಗೆ. ಅವು ಹೊಟ್ಯಾಗ ನನ್ನ ಹೊಟ್ಯಾಗ ಹುಟ್ಟೈತೆ ಅಂತ ಹೇಳಿ ತೊಟ್ಲ ಕಟ್ಟಿ ಆ ಹುಳ ತಂದು ಹೆಸರಿಟ್ಟಾರನ್ರಿ ಯಾರ್ರೀ? ಬರೀ ಹೊಟ್ಯಾಗ ಹುಟ್ಟಿದ ಮಾತ್ರಕ್ಕೆ ಮಕ್ಕಳು ಅನ್ನಕ್ಕೆ ಬರೋದಿಲ್ಲ. ತಲೆಯಾಗ ಹುಟ್ಟಿದ್ದು ಎಲ್ಲ ವಿಚಾರ ಅಲ್ಲ, ಏನ ಕೂರಿನೂ ಹುಟ್ಟಿರ್ತಾವ ತಲೆಯಾಗ. ಏನು ತಮ್ಮ ತಲೆಗೆ ವಿಚಾರಕ್ಕೆ ಬರ್ತೈತೋ ಅದು ಎಲ್ಲದಕ್ಕೂ ದೊಡ್ಡ ವಿಚಾರವಾದಿಗಳು ವಿಚಾರವಾದಿಗಳು ಅಂತ ಹೇಳ್ಕೋತ ಅಡ್ಡಾಡೋ ಜನ ಐತಿ ಈಗಿನ ಕಾಲದೊಳಗೆ. ತಲೆಯಾಗ ಏನ ಕೂರಿ ಸಹಿತ ಹುಟ್ಟುತ್ತಾವು, ಅವಕ್ಕೆಲ್ಲ ವಿಚಾರ ಅನ್ನಕ್ಕೆ ಬರೋದಿಲ್ಲ. ಹೊಟ್ಯಾಗ ಹುಟ್ಟಿದ ಮಾತ್ರಕ್ಕೆ ಮಕ್ಕಳನ್ನಕ್ಕೆ ಬರೋದಿಲ್ಲ. ನಮ್ಮ ಋಷಿಮುನಿಗಳು ಧರ್ಮಶಾಸ್ತ್ರ ಅಂತ ಬರ್ದಾರ. ಯಾವುದಕ್ಕೆ ಮಕ್ಕಳು, ಯಾರಿಗೆ ಮಕ್ಕಳು ಅನ್ನಬೇಕು ಅನ್ನೋದು ಬರೆದಿಟ್ಟಾರ ಅವರು. ಪುಣ್ಣಾಂ ನರಕಾತ್ ತ್ರಾಯತೆ ಇತಿ ಪುತ್ರಃ. ಬದುಕಿದ್ದಾಗ ಮನುಷ್ಯಾಗ ಒಂದು ನರಕ ದರ್ಶನ ಆಕೈತಿ. ಲಕ್ಷ ಕೊಟ್ಟು ಕೇಳ್ರಿ, ಸತ್ತ ಮ್ಯಾಲ ಬರೋ ನರಕ ಅದು ನಮ್ಮ ಕರ್ಮಾನುಸಾರ ಬರ್ತೈತಿ. ಆದ್ರೆ ಬದುಕಿದ್ದಾಗ ನರಕ ಪ್ರಾಪ್ತಿ ಆಕೈತಿ ಮನುಷ್ಯಾಗ. ಏನು ನರಕ? ದೇಹ ಜರ್ಜರಿತಕ್ಕೈತಿ ಮುಪ್ಪಾವಸ್ಥೆಯೊಳಗೆ. ಶರೀರ ತನ್ನ ದೇಹದೊಳಗೆ ಸರಿಯಾಗಿ ಅನ್ನ ಹಿಡಿಯುವಷ್ಟು ಬಲ ಉಳಿದಿರಂಗಿಲ್ಲ. ಕೈಯಾಗ ಜಾರಿ ಕೈ ನಡಗ್ತಿರ್ತಾವು, ಕೈಯಾಗಿನ ಜಾರಿ ಬೀಳ್ತಿರ್ತೈತಿ. ನಾ ಸಣ್ಣಾಗಿದ್ದಾಗ, ಸಣ್ಣ ವಯಸ್ಸಿನೊಳಗಿದ್ದಾಗ ನನ್ನ ಕೈ ತುತ್ತು ಮಾಡಿ ಉಣಿಸಿದ ತಾಯಿ ತಂದೆ ಅಂತ ತಿಳ್ಕೊಂಡು ನೀವು ಕೈ ತುತ್ತು ಮಾಡಿ ಉಣಿಸ್ರಿ ಅಂದ್ರೆ ಮಕ್ಕಳತ್ತಾರ ನಿಮಗೆ ಅಂತ ಧರ್ಮಶಾಸ್ತ್ರದೊಳಗೆ ಬರ್ದಾರ ಇದನ್ನ.
ಕಣ್ಣು ಕಾಣ್ತಿರಂಗಿಲ್ಲ, ಕಿವಿ ಕೇಳ್ತಿರಂಗಿಲ್ಲ. ಅಂಥ ಮುಪ್ಪಾವಸ್ಥೆ, ಆ ದುಃಖವನ್ನು ಯಾರು ಸಹನ ಮಾಡ್ಕೊಳಕ್ಕೆ ಸಾಧ್ಯ ಐತಿ ಅಂತ ನಿಜಗುಣರೇ ಕೇಳ್ಯಾರ. ಆರು ಥರ ಹರಿಸಬಹುದು, ಯಾರು ಸಹನ ಮಾಡ್ಕೊಳಕ್ಕೆ ಸಾಧ್ಯ ಐತಿ? ಹೆತ್ತ ತಾಯಿ ಅಂದ್ರೆ ಆದಿಗುರು ಶಂಕರ ಭಗವತ್ಪಾದರು ಸಹಿತ ಸರ್ವಸಂಗ ಪರಿತ್ಯಾಗವನ್ನು ಮಾಡಿರ್ತಕ್ಕಂತಹ ಸನ್ಯಾಸಿಗಳು. ಅವರು ಸಹಿತ ತಾಯಿಗೆ ಕೊಟ್ಟ ಮಾತಿನಂಗೆ ಹಿಮಾಲಯದೊಳಗಿದ್ರು ಅವರು. ಶಂಕರಾಚಾರ್ಯರು 18-20 ವರ್ಷದ ಶಂಕರ ಭಗವತ್ಪಾದರು ದಶೋಪನಿಷತ್ತುಗಳಿಗೆ, ಭಗವದ್ಗೀತೆಗೆ, ಬ್ರಹ್ಮಸೂತ್ರಕ್ಕೆ ಭಾಷ್ಯ ಬರೆದಿರ್ತಕ್ಕಂಥ ಮಹಾತ್ಮರು, ಸನ್ಯಾಸಿಗಳು. ನಮ್ಗಿಂತಲೂ ಕೆಳಗೈತೆ ಅದು ಕೇರಳ ಅಂದ್ರೆ ದಕ್ಷಿಣ ಭಾಗಕ್ಕೆ. ಕೇರಳದ ಕಾಲಟಿ ಒಳಗೆ ತಾಯಿ ದೇಹ ಬಿಟ್ಟದ್ದು ಅಲ್ಲಿ ಗುರುತಾತ ಅವರಿಗೆ, ಹಿಮಾಲಯದೊಳಗೆ ಇದ್ದ ಶಂಕರ ಭಗವತ್ಪಾದರಿಗೆ. ಪರಕಾಯ ಪ್ರವೇಶಾದಿ ಸಿದ್ಧಿಗಳಿದ್ದು ಅವ್ರ ಹತ್ರ. ಮಹಾತ್ಮರು ಅಂದ್ರೆ ಯಾಕೆ ಅವ್ರನ್ನ ಮನೆಗೆ ಕರ್ಕೊಂಡು ಬರ್ಬೇಕು, ಅವ್ರ ಪಾದ ನಮ್ಮ ಮನೆಯೊಳಗೆ ಯಾಕೆ ಹಾಕಲಿ ಅನ್ನಬೇಕು ಅಂದ್ರೆ ಅವ್ರ ಪಾದದೊಳಗೆ ಸಿದ್ಧಿಗಳು ವಾಸ ಮಾಡ್ಕೊಂಡಿರ್ತಾವೆ. ಅಣಿಮಾ, ಮಹಿಮಾ, ಗರಿಮಾ, ಲಗಿಮಾ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶಿತ್ವ ಅಂತಕ್ಕಂತಹ ಅಷ್ಟಮಹಾಸಿದ್ಧಿಗಳು ಅವ್ರ ಪಾದದೊಳಗೆ ಸ್ಥಾನ ಪಡ್ಕೊಂಡಿರ್ತಾವು. ಅವ್ರು ಏನು ಸಂಕಲ್ಪ ಮಾಡ್ತಾರೋ ಅದು ಸಿದ್ಧಿಸ್ತೈತಿ. ಅವ್ರಿಗೆ ನಾವೇನಾದರೂ ತೊಂದರೆ ಕೊಟ್ಟು ಅಂದ್ರೆ ಅವರು ಸಹನ ಮಾಡ್ಕೋಬಹುದು, ಖರೆ ಆ ಸಿದ್ಧಿಗಳು ಸುಮ್ಮಕೊಂಡ್ರಂಗಿಲ್ಲ. ನಮಗೆ ಅಡಚಣೆ ಮಾಡ್ತಿರ್ತಾವೆ, ಪ್ರತಿಬಂಧಕ ಮಾಡ್ತಿರ್ತಾವೆ, ನಮ್ಮನ್ನು ಹಾನಿ ಮಾಡ್ತಾವು, ನಮ್ಮನ್ನು ನಾಶ ಮಾಡ್ತಾವು. ಅವ್ರು ಏನು ಮಾಡೋದು ಕೊಳೆಮಿಲ್ಲ, ಅವ್ರು ಬರೇ ಸುಮ್ಮನೆ ಇದ್ದರೂ ಕೂಡ ಆ ಸಿದ್ಧಿಗಳು ನಮಗೆ ಕೆಡುಕನ್ನು ಉಂಟು ಮಾಡ್ತಾವು. ಅದಕ್ಕೆ ಮಹಾತ್ಮರಿಗೆ ಅಗೌರವಪೂರ್ಣವಾಗಿ ನಾವು ಮಾತಾಡಬಾರ್ದು. ಮಹಾತ್ಮರಿಗೆ ನಿನ್ನೆ ಹೇಳಿದ್ರೆ ಯಾರು, ತತ್ವಬಲ್ಲ ಶಿವಯೋಗಿಗೆ ತುತ್ತು ಅನ್ನವ ನಿಕ್ಕಿದರೆ ಕೈಲಾಸ ಒತ್ತಿ ಬೀಳುವುದು ಸರ್ವಜ್ಞ. ಒಬ್ಬ ಶಿವಯೋಗಿಗೆ ನೀವು ಶ್ರದ್ಧಾಭಕ್ತಿಗಳಿಂದ ಉಣಿಸಿರಿ ಅಂದ್ರೆ ಪ್ರಸಾದ ಕುಂತಾಗ ಒಂದು ಮಂತ್ರ ಹೇಳ್ತಾರೆ ನೋಡ್ರಿ ಸ್ವಾಮಿಗಳು. ಮಂತ್ರ ಕೇಳಿರ್ಲೋ ನೀವು? ಏನು ಹೇಳ್ತಾರ್ರಿ? ಶಿವಯೋಗಿ ಸಂತೃಪ್ತೇ ತೃಪ್ತ್ಯೋ ಭವತಿ ಶಂಕರ ತತೃಪ್ತ್ಯಾಂ ತನ್ಮಯಂ ವಿಶ್ವಂ ತೃಪ್ತಮೇತಿ ಚರಾಚರಂ. ಆರದ ಲಜ್ಜೆ ಕೊಡುವ ಜರೆಯನು ತನ್ನ ಅಡಸು ತೀರದ ಬಾಧೆಗೊಳಿಪ ಮರಣವನು ಆರು ತರ ಹರಿಸಬಹುದಡಿಗಡಿಗೆ ತೋರುವತಿ ಘೋರ ಸಂಸಾರದಂತಾಪ. ಆರು ತರ ಹರಿಸಬಹುದು ಅಡಿಗಡಿಗೆ ತೋರುವತಿ ಘೋರ ಸಂಸಾರದನುತಾಪ ಸಂತತಿಯ. ಮುಪ್ಪಾವಸ್ಥೆ ಒಳಗೆ ಇಂಥ ದುಃಖ ಆಕಿರ್ತೈತಿ, ಮಾತಾಡಿ ಮತ್ತೊಬ್ಬರ ಮುಂದೆ ಹೇಳಾಕು ನಾಚಿಕೆ ಬರ್ಬೇಕು, ಅಂಥ ದುಃಖ ಆಕಿರ್ತೈತಿ. ಮುದುಕರ್ನದು ಕೇಳ್ರಿ ನೀವು, ಅಜ್ಜ ಆರಾಮದೇನಿ? ಯಾದ್ರ ಆರಾಮ? ಅವ ಒಯ್ಬೇಕು, ನಾವು ಹೋಗ್ಬೇಕು. ಅವೇನು ಗುತ್ತಿಗೆ ಹಿಡ್ದಾನ ನಿಮ್ಮ ಒಯ್ಯಾಕ? ಅವ ಒಯ್ಬೇಕು, ನಾವು ಹೋಗ್ಬೇಕು ಅಂತಿರ್ತಾರಲ್ಲ ಅವ್ರು ಮುದುಕರು. ಎದ್ದು ಹೋಗಿ ಮುಂದಕ್ಕೂತು ಹೋಗಿ ಉಗುಳ್ಬೇಕಂದ್ರೆ ದೇಹದೊಳಗೆ ಶಕ್ತಿ ಇರಂಗಿಲ್ಲ. ಕೂತಲ್ಲೇ ಉಗುಳ್ರ ಸ್ವಸ್ತ್ಯಾರು ಮೊಮ್ಮಕ್ಕಳು ಸಹನ ಮಾಡ್ಕೊಳ್ಳೋದಿಲ್ಲ. ಯಾಕಿಲ್ಲಿ ಕೆಮ್ಕೋತ್ ಕೂತದಿ, ಉಗುಳ್ಕೋತ್ ಕೂತದಿ, ಹೋಗ ಕಡೆ ಮಠದ ಕಡೆ ಅಂತ ಮನ್ಯಾಗಿದ್ದವರು ಮಠದ ಕಡೆ ನುಗ್ಗಿಸಿ ಕೊಡ್ತಾರು. ಇಲ್ಲಿ ಒಂದು ನಾಲ್ಕು ಮಾತು ಕೇಳಿ ಹೋಗ್ಬೇಕಂತ ಬಂದದ್ವಿ ನಾವು, ಇಲ್ಯಾಕೆ ಬಂದು ಕೆಮ್ಕೋತ್ ಕೂತಿ, ಹೋಗ ಕಡೆ ಮನೆ ಕಡೆ ಅಂತ ಇಲ್ಲಿದ್ದವರು ಮನೆ ಕಡೆ ನುಗ್ಗಿಸಿ ಕೊಡ್ತಾರು. ಇದಕ್ಕೆ ಪುಣ್ಣಾಮಣ್ಣು ನರಕ ಅಂತ ಕರೀತಾರೆ. ಅಂಗಂಗಲಿತಂ ಫಲಿತಂ ಮುಂಡಂ ದಶನವಿಹೀನಂ ಜಾತಂ ತುಂಡಂ ವೃದ್ಧೋ ಯಾತಿ ಗೃಹೀತ್ವಾ ದಂಡಂ ತದಪಿ ನ ಮುಚ್ಯತ್ಯಾಶಾಪಿಂಡಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತಿ. ಆದಿಗುರು ಶಂಕರ ಭಗವತ್ಪಾದರು ಬರೀತಾರೋ, ದೇಹ ಜರ್ಜರಿತಾಗಿರ್ತೈತಿ, ಹಣ್ಣು ಹಣ್ಣಾಗಿರ್ತೈತಿ ಶರೀರ. ಅಂಗಂಗಲಿತಂ ಫಲಿತಂ ಅಶನವಿಹೀನಂ ಜಾತಂ ತುಂಡಂ. ಬಾಯಾಗ ಒಂದೂ ಹಲ್ಲು ಇರಂಗಿಲ್ಲ. ಹಸಿ ಗೋಡ್ಯಾಗ ಗೂಟ ಬಡದು ಕಿತ್ರ ಅದು ಹೆಂಗೆ ಕಾಣ್ತೈತಿ, ಹಂಗೆ ಕಾಣ್ತಿರ್ತೈತಿ ಬಾಯಿ. ಈ ಹಲ್ಲು ಸರಿಯಾಗಿದಾವ ತಿಳ್ಕೊಂಡು ಸ್ಪಷ್ಟ ಮಾತಾಡಕ್ಕೆ ಬರ್ತೈತಿ. ಈ ಹಲ್ಲು ಸಟ್ಟು ಸರಿ ಇರಲಿಲ್ಲ ಅಂದ್ರೆ ಮಾತಾಡಕ್ಕೆ ಬರೋದಿಲ್ಲ. ಏನಾರೇ ತಿನ್ಬೇಕಂದ್ರೆ ಹೊಟ್ಟಿಗೆ ಹತ್ತುವುದಿಲ್ಲ, ಅರಗಿಸ್ಬೇಕಂದ್ರೆ ಹಲ್ಲು ಇರುವುದಿಲ್ಲ. ಒಬ್ಬ ಅಜ್ಜಿ ಸುಮ್ಮ ಬ್ಯಾಸರ ಆಗಬಾರ್ದತ್ ನಡು ನಡು ಇಂಥವು ಚುಟುಕ ಹೇಳುದು ನಿಮಗೆ. ಒಬ್ಬ ಅಜ್ಜಿಗೆ ಎಲ್ಲ ಹಲ್ಲು ಮುರಿದಿದ್ದು, ಒಂದ ಹಲ್ಲು ಉಳಿದಿತ್ತದು. ಅದನ್ನೊಂದು ಹಲ್ಲ ಕೀಳಿಸ್ಕೊಂಡು ಬರ್ಬೇಕಂತ ಡಾಕ್ಟ್ರನಂತ್ಯಾಕೆ ಹೋಗಿದ್ಲಕ್ಕಿ. ಡಾಕ್ಟ್ರ, ಇದೊಂದು ಚುಚ್ಚಾಕತ್ತೈತಿ ಕೆಳಗಿನ ಒಸಡಿಗೆ, ಇದನ್ನೊಂದು ಕಿತ್ತು ಹೋಗಿಪ್ಪ ಅಂತ ಡಾಕ್ಟ್ರಿಗೆ.
ಅಜ್ಜಿ ಬಾಯಿ ತೆಗಿ ಕೀಳ್ತನು ಅಂದವ. ಆಕಿ ಗುಬ್ಬಿಗತ್ಲೆ ಆತ ಬಾಯಿ ಮಾಡಿದ್ಲು, ಬಾಯಿ ತೆಗದ್ಲ ಆಕಿ. ಹಲ್ಲಿನ ಸಟ್ಟ ಆಧಾರ ಇದ್ರನ್ನ ಬಾಯಿ ತೆಗಿಯಾಕ ಬರ್ತೈತ್ರಿ, ಮತ್ತೆ ಇರ್ಲಿಕ್ಕೆ ಬಾಯಿ ತೆಗಿಯಾಕ ಸಹಿತ ಬರುದಿಲ್ಲ. ಆಕಿ ಮುದುಕವ ಗುಬ್ಬಿಗತ್ಲೆ ಸಾಣದ ಬಾಯಿ ತೆಗೆದ್ಲು. ಇನ್ನೊಂದಿಟ್ಟು ಬಾಯಿ ತೆಗಿ ಅಜ್ಜಿ ಅಂದವ ಡಾಕ್ಟ್ರ. ಮತ್ತಟ ಆತ ಬಾಯಿ ತೆಗೆದ್ಲು. ಇನ್ನೊಂದಿಟ್ಟ ಬಾಯಿ ತೆಗಿವ, ಇನ್ನೊಂದಿಟ್ಟು ಬಾಯಿ ಅಗಲು ಮಾಡು ಅಂತ ಡಾಕ್ಟ್ರ್ ಅಂದ. ಮುದುಕವ್ ಏನಂದ್ಲು ಗೊತ್ತೇನ್ರಿ? ಏ ಡಾಕ್ಟ್ರ, ನನ್ನ ಹಲ್ಲ ಏನು ನೀ ಬಾಯಾಗ ನಿತ್ತ ಕೀಳ್ಬೇಕಂತ ಮಾಡಿದ್ಯೋ ಹೊರಗೆ ನಿಂತು ಕೀಳ್ತೇವೋ ಅಂದ್ಲತ್ತಾಕಿ ಮುದುಕವು. ಬಾಯಿ ತೆಗಿ ತೆಗಿ ಅಂದ್ರೆ ಎಷ್ಟು ತೆಗಿಬೇಕು ನಾ? ಬಾಯಿ ಸಹಿತ ಚಂದಾಗಿ ತೆಗಿಯಾಕ ಬರೋದಿಲ್ಲ ಮುಪ್ಪಾವಸ್ಥೆಯೊಳಗೆ. ಅಶನ ವಿಹೀನಂ ಜಾತಂ ತುಂಡಂ ವೃದ್ಧೋ ಯಾತಿ ಗ್ರಹಿತ್ವಾ ದಂಡಂ. ಮುಪ್ಪಾವಸ್ಥೆಯೊಳಗೆ ಕೈಯಾಗ ಊರುಗೋಲ, ಆಧಾರ ಸ್ತಂಭ, ಬಡಿಗೆ ಹಿಡಿಬೇಕಾಕೈತಿ. ಅದಕ್ಕೆ ಮುಪ್ಪಾಣ ಮುದುಕ ಅಂತಾರೆ ನೋಡ್ರಿ. ಮೂರು ಪಾದುಳ್ಳ ಮುದುಕ, ಎರಡು ಕಾಲ, ಇನ್ನೊಂದು ಪಾದ ಯಾವುದು ಅಂದ್ರೆ ಬಡಿಗೆ. ಮುಪ್ಪಾಣ ಮುದುಕ. ಗ್ರಹಿತ್ವಾದಂಡಂ ತದಪಿನ ಮುಚ್ಚತ್ಯ ಆಶಾಪಿಂಡಂ. ಆದರೂ ಆಶೆ ಕಡಿಮೆ ಆಗಿರಂಗಿಲ್ಲ. ಹಲ್ಲು ಸವದಾವು, ಕೂದಲು ಸವದಾವು, ಬೆಳೆದು ಕಡಿಮೆ ಆಗೈತಿ, ಉಗುರು ಬೆಳೆದು ಕಡಿಮೆ ಆಗೈತಿ. ದಂತಾಜೀರ್ಣ ಕೇಶಃ ಜೀರ್ಣ ಪರಂತು ತೃಷ್ಣಾ ನ ಜೀರ್ಣ. ಆಶೆ ಅನ್ನತಕ್ಕಂಥದ್ದು ಅದು ಜೀರ್ಣ ಆಗಿರುವುದಿಲ್ಲ. ವಯಸ್ಸು ಹೆಚ್ಚು ಹೋದಂಗೆ ಹೋದಂಗೆ ಆಶೆ ಆಶಾಪಿಂಡಂ ತದಪಿನ ಮುಚ್ಚತ್ಯ ಆಶಾಪಿಂಡಂ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಉತ್ಸಾಹ ಪರಮಾತ್ಮನ ನಾಮಸ್ಮರಣೆ ಮಾಡುವಂಥ ಆದಿಗುರು ಶಂಕರ ಭಗವತ್ಪಾದರು. ಮುಪ್ಪಾವಸ್ಥೆ ಒಳಗೆ ಬಹಳ ಕಷ್ಟ ಬರ್ತೈತಿ ತಂದೆ ತಾಯಿಗಳಿಗೆ. ಬದುಕಿದ್ದಾಗ ಯಾವ ನರಕ ಪ್ರಾಪ್ತಿಯಾಗಿರ್ತೈತಿ, ಆ ನರಕವನ್ನು ಯಾರು ದೂರ ಮಾಡ್ತಾರೋ, ಆ ನರಕ ಪ್ರಾಪ್ತಿಯಾದಾಗ ಯಾರು ಅವರು ಸೇವಾ ಮಾಡ್ತಾರೋ ಅವ್ರ ಮಕ್ಕಳು ಅಂತ ಧರ್ಮಶಾಸ್ತ್ರದೊಳಗೆ ಬರ್ದಾರ ನೋಡ್ರಿ. ಪುಣ್ಣಾಂ ನರಕಾತ್ ತ್ರಾಯತೆ ಇತಿ ಪುತ್ರಃ. ಅದು ಮುದುಕ ಏನಾರ ಹೇಳ್ತಿರ್ತತಿ, ಯಾಕೆ ಒದ್ರಾಕತ್ತದಿ, ನಮಗೆಲ್ಲ ತಿಳಿತತ್ತೇಳ, ಸೊಮ್ಮಕೊಂಡ್ರೆ ನೀವು ಒಂದು ಮೂಲ್ಯಾಗ ಒಂದು ರೊಟ್ಟಿ ತಿಂದ ಅಂತ ಗದರಿಸ್ತಿರ್ತೀವಿ ನಾವು, ಬೆದರಿಸ್ತಿರ್ತೀವಿ, ಬಾಯ್ ಮಾಡ್ತಿರ್ತೀವಿ. ಆದ್ರೆ ಅವರೆಲ್ಲವನ್ನು ಅನುಭವಿಸಿ ತಮ್ಮ ಅನುಭವದ ಮಾತುಗಳನ್ನು ಹೇಳಕತ್ಯಾರು ಅಂತ ಕಲ್ಪನಾಕ್ ಬರುವುದಿಲ್ಲ ನಮಗೆ.
ಹಣ್ಣೆಲಿ ಉದ್ರಾಗ ಹಸಿರೆಲಿ ನಗುತ್ತಿತ್ತು ಅಂತ ನಾಡು ನುಡಿ ಒಳಗೆ ಗಾದಿ ಮಾತನ ಐತಿ. ಎಂಥ ಹುಚ್ಚದ ನಮ್ಮ ಅಪ್ಪ ಅಂತ ಅಂತಿರ್ತೀವಿ ನಾವು, ಮಂದಿ ಮುಂದೆ ಮಾತಾಡ್ತಿರ್ತೀವಿ. ಎಂಥ ಹುಚ್ಚದಾಳ ನಮ್ಮವ್ವ, ಇಷ್ಟು ತಿಳಿಯಂಗಿಲ್ಲ, ಹಿಂಗೆ ಅಂತಾಳೆ ನೋಡು ಅಂತ ಮಂದಿ ಮುಂದೆ ಹೇಳ್ತಿರ್ತೀವಿ ನಾವು. ವಯಸ್ಸು ಆದಂಗೆ ಆದಂಗೆ ಮತ್ತೆ ಮಕ್ಕಳ ಬುದ್ಧಿ ಬಂದಿರ್ತೈತೆ ಅವರಿಗೆ. ಅವ್ರ ಮಾತು ಸಹನ ಮಾಡ್ಕೋಬೇಕು, ಅವರ ದೇಹವನ್ನು ಸಂಭಾಳಿಸಬೇಕು. ನಿಮ್ಮನ್ನ ಕೈ ತುತ್ತು ಮಾಡಿ ಎಷ್ಟು ವರ್ಷದವ್ರು ಆಗುತ್ತಾನ ಉಣಿಸ್ಯಾರ ಅವರು. ನಿಮಗೆ ಮುಟ್ಟಿಸ್ಬೇಕನ್ನಿಸ್ತಂದ್ರೆ ನೀವು ಕೈ ತುತ್ತು ಮಾಡಿ ಉಣಿಸ್ರಿ ಅವರಿಗೆ. ಮುಪ್ಪ ತೃಪ್ತಕ್ಕಾನ ಶಿವಯೋಗಿ ಸಂತೃಪ್ತ್ಯೋ ತೃಪ್ತ್ಯೋ ಭವತಿ ಶಂಕರ. ಶಂಕರ ಅಂದ್ರೆ ಪರಮಾತ್ಮ. ತತ್ತೃಪ್ತ್ಯಾಂ, ಆ ಶಿವ ತೃಪ್ತಾದ ಅಂದ್ರೆ ತನ್ಮಯಂ ವಿಶ್ವಂ, ಶಿವಮಯವಾದ ಈ ಜಗತ್ತನ ತೃಪ್ತಕ್ಕೈತಿ. ತೃಪ್ತಮೇತಿ ಚರಾಚರಂ, ಜಗತ್ತು ತೃಪ್ತಕ್ಕೈತಿ ಅಂದ್ರೆ ಬರೀ ಮನುಷ್ಯರಷ್ಟ ಅಲ್ಲ, ಪ್ರಾಣಿಗಳಷ್ಟ ಅಲ್ಲ, ಅಚರವಾದ ಅಡ್ಡಾಡಕ್ಕೆ ಬರದೇ ಇರತಕ್ಕಂಥ ಗಿಡ ಮರಗಳ ಸಹಿತ ತೃಪ್ತಕ್ಕಾವು ಅಂತ ಮಂತ್ರದ ಅಭಿಪ್ರಾಯ ಅದು. ಅಡ್ಡಾಡೋ ಜೀವಿಗಳು ಚರ, ಅಡ್ಡಾಡದೇ ಇರತಕ್ಕಂಥ ಜೀವಿಗಳು ಯಾವುವು ಅಂದ್ರೆ ಈ ಗಿಡ ಮರ, ತರುಗುಲ್ಮ ಲತೆಗಳು, ಬಳ್ಳಿ ಕಂಟಿ ಏನೇನು ಕರಿತೀವಿ ನಾವು, ಅವಕ್ಕೂ ಜೀವ ಐತಿ. ಅವು ನೀರು ಕುಡಿತಾವು, ಗೊಬ್ಬರ ತಿಂತಾವು, ಬೆಳಿತಾವು, ಹಣ್ಣು ಕೊಡ್ತಾವು, ಉಸಿರಾಡ್ತಾವು, ಅವಕ್ಕೂ ಜೀವ ಐತಿ. ಒಬ್ಬ ಶಿವಯೋಗಿಗೆ ಉಣಿಸಿದ್ರೆ, ತತ್ವಬಲ್ಲ ಶಿವಯೋಗಿಗೆ ಉಣಿಸಿದ್ರೆ ಸಮಸ್ತ ಲೋಕದ ಜೀವಿಗಳು ಎಲ್ಲ ತೃಪ್ತಿ ಮಾಡಿದಂಗೆ. ಅದಕ್ಕೆ ನಿಮ್ಮ ತಂದೆ ತಾಯಿಯರನ್ನು ಮೊದಲು ತೃಪ್ತಿ ಮಾಡ್ರಿ. ಹಿಮಾಲಯದೊಳಗಿದ್ದ ಶಂಕರ ಭಗವತ್ಪಾದರು ಕೇರಳಕ್ಕೆ ಬಂದರು. ದೇಹ ಬಿಟ್ಟು ಕೆಲವೇ ಗಂಟೆಗಳಲ್ಲಿ ಕೇರಳಕ್ಕೆ ಬಂದರು. ಬ್ರಾಹ್ಮಣರೆಲ್ಲ ಸೇರಿ ಅಂತ್ಯ ಸಂಸ್ಕಾರ ಮಾಡೋ ಪ್ರಸಂಗ. ತಾಯಿ ಮಾತು ಕೊಟ್ಟಿದ್ರು ತಾಯಿಗೆ, ನನ್ನ ಶರೀರಕ್ಕೆ ನೀನ ಅಗ್ನಿಸ್ಪರ್ಶ ಮಾಡಬೇಕಪ್ಪ ಅಂತ ತಾಯಿ ಹೇಳಿದ್ಲು. ಸನ್ಯಾಸಿ ಆದವ ಅಗ್ನಿಕರ್ಮಗಳನ್ನು ಆಚರಿಸಬಾರ್ದು ಅಂತ ಧರ್ಮಶಾಸ್ತ್ರದೊಳಗೆ ನೇಮ ಐತಿ. ಊರಾಗಿದ್ದ ಬ್ರಾಹ್ಮಣರೆಲ್ಲ ನೀ ಯಾಕೆ ಬಂದಿ ಇಲ್ಲಿ, ನೀ ಹೆಂಗೆ ಅಗ್ನಿಸ್ಪರ್ಶ ಮಾಡವ ಅಂತ ನ್ಯಾಯ ಹಿಡ್ಕೊಂಡು ಕುಂತರು. ಅಗ್ನಿದೇವನ ಪ್ರಾರ್ಥನೆ ಮಾಡಿ ದೂರ ನಿಂತ 40 ಮಾರು ದೂರ ನಿಂತ ಅವರ ತಾಯಿಯ ಚಿತೆಗೆ ಆ ಅಗ್ನಿದೇವನ ಬಂದ ಬೆಂಕಿ ಹಚ್ಚುವಂಗ, ಸುಟ್ಟು ಭಸ್ಮ ಮಾಡುವಂಗ ಮಂತ್ರ ಹೇಳಿದರು ಶಂಕರ ಭಗವತ್ಪಾದರು. ತಾವು ಸನ್ಯಾಸಿಯಾಗಿದ್ದರೂ ಕೂಡ ತಾಯಿಗೆ ಕೊಟ್ಟ ಮಾತು ಮೀರಲಿಲ್ಲ. ನಮ್ಮ ನಾಡಿನ ಜಗದ್ಗುರುಗಳಾಗ್ಯಾರಂದ್ರು ಅಪ್ಪನ ಕೈಲೇ ನಮಸ್ಕಾರ ಮಾಡಿಸ್ಕೋಬೋದು, ಆದ್ರೆ ಅವನ ಕೈಲೇ ನಮಸ್ಕಾರ ಮಾಡಿಸ್ಕೊಳಕ್ಕೆ ಬರಂಗಿಲ್ಲ. ಕೇಳ್ರಿ ನೀವು, ಎಷ್ಟೆಷ್ಟು ಮಠಾಧೀಶರಿದಾರೆ, ಯಾವ್ಯಾವ ಪರಂಪರೆ ಒಳಗದಾರ, ಅವ್ರೆಲ್ಲರನ್ನೂ ಕೇಳಿ ಬರ್ರಿ. ತಂದೆ ಕೈಲೇ ನಮಸ್ಕಾರ ಮಾಡಿಸ್ಕೋಬೋದು ಒಂದು ಪ್ರಸಂಗಕ್ಕೆ, ಆದ್ರೆ ತಾಯಿ ಕೈಲೇ ನಮಸ್ಕಾರ ಮಾಡಿಸ್ಕೊಳಕ್ಕೆ ಬರಂಗಿಲ್ಲ. ಜಗದ್ಗುರು ಆಗ್ಯಾನಂದ್ರು ಹೆತ್ತ ತಾಯಿ ಕೈಲೇ ನಮಸ್ಕಾರ ಮಾಡಿಸ್ಕೊಳ್ಳು ನೇಮಿಲ್ಲ. ಧರ್ಮಶಾಸ್ತ್ರದೊಳಗೆ ಬರ್ದಾನೆ ಅದನ್ನು. ಅದಕ್ಕೆ ಈ ಲೋಕದೊಳಗೆ ಬಹಳ ದೊಡ್ಡವರು ಯಾರು ಅಂದ್ರೆ ತಾಯಿ. ಅಂಥ ತಾಯಿಯ ಕೃಪೆಗೆ ಮೊದಲು ಪಾತ್ರ ಆಗಿ ಆಮೇಲೆ ಗುರುವಿನ ಕೃಪೆಗೆ ಪಾತ್ರರಾಗುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, ಚೀಟಿ ಬತ್ತು ಸೊನ್ನೆ ಗುರ್ತಾಗಿರ್ಬೇಕಲ್ಲ ನಿಮ್ಗೆ. ಈಗೀಗ ಕಣ್ಣು ತೆರೆದು ಹೇಳಕತ್ತೇನ್ಯ, ಮೊದಲು ಮೊದಲು ಕಣ್ಣು ಮುಚ್ಚಿ ಹೇಳ್ತಿದ್ನಿ. ನಿಮ್ಮಂಗ ಕಂಡಾಪಟ್ಟಿ ಜನ ಸೇರಿದ್ರು, ಕಣ್ಣು ಮುಚ್ಚಿ ಜೈರಾಡ್ ರೇಡಿಯೋಗತ್ಲೆ 2 ತಾಸು ಒದರ್ನಿ, ಕಣ್ಣು ತೆಗೆದು ನೋಡಿನಿ, ಮುಂದೆ ಯಾರು ಒಬ್ರು ಇದ್ದಿದ್ದಿಲ್ಲ. ಒದರ್ಕೋತ ಕುಂಡ್ರನಿ ಅಂತ ಎದ್ದು ಹೋಗಿಬಿಟ್ಟಿದ್ರು. ಒಬ್ಬಾಕಿನ ಮುದುಕವ್ವ ಕಾಂಬಕ್ಕೆ ಆಧಾರ ಆಗಿ ಕೂತಿದ್ಲು. ಒಬ್ಬಾಕೆರೆ ಕೂತಾಳ ನನ್ನ ಮಾತು ಕೇಳಾಕ, ನಂದೇನು ಪ್ರವಚನ ವ್ಯರ್ಥ ಆಗಲಿಲ್ಲ ಅಂತ ಸಂತೋಷ ಪಟ್ಕೊಂಡು. ಮುದುಕವ್ ಸುಮ್ಮ ಕೂತಿದ್ದಿಲ್ಲ, ಅಳ್ಕೋತ ಕೂತಿದ್ಲು ಆಕಿ, ಬಿಕ್ಕಿ ಬಿಕ್ಕಿ ಅಳ್ಳಾಕತ್ತಿದ್ಲು. ನನ್ನ ಪ್ರವಚನ ಪರಿಣಾಮ ಆಗಿ ಅಳ್ಳಾಕತ್ತಾಳುವತ್ತ. ಅಜ್ಜಿ ಯಾಕೆ ಅಳ್ಳಾಕತ್ತಿದೀವ ಅಣ್ಣ, ಆಕಿ ಕೈಲೇ ಹೌದು ಅನ್ಸ್ಕೋಬೇಕತ್ತ ಹುರುಪು ನಂದು. ಆಕಿ ಮುದುಕವ್ವ ಅಂದ್ಲು, 8 ದಿವಸದ ಹಿಂದೆ ನಮ್ಮ ಮನ್ಯಾಗ ಒಂದು ಎಮ್ಮಿ ಕರ ಸಾಯ್ತು ತಮ್ಮ ಅಂದ್ಲಕಿ. ನಿಮ್ಮ ಮನ್ಯಾಗ ಎಮ್ಮಿ ಕರ ಸಾಯೋದಕ್ಕೆ ನಾ ಪುರಾಣ ಹೇಳೋದಕ್ಕೆ ಏನು ಸಂಬಂಧ ಐತಿ? ಈಗ ಯಾಕೆ ಅದನ್ನು ನೆನಪು ಮಾಡ್ಕೊಂಡು ಅಳ್ಳಾಕತ್ತಿದೀವ ಎಣ್ಣಿ? ಮುದುಕವ್ವ ಅಂದ್ಲು, ಅದು ಸಾಯೋಕ್ಕಿಂತ ಮೊದಲು ನಿನಗತ್ಲೆ ಒದರಿ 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 ಸಾಯ್ತು. 2 ತಾಸಾತು ಒದರಕತ್ತೈತಿ, ನೀನು ಸತ್ಗಿತ್ತಿ ಅಂತ ಅಳು ಬಂದೈತಿ ನನಗೆ ಅಂದ್ಲು ಮುದುಕವ್ವ. ಅಸ್ತು. ಸೇವಾರೂಪ ಪುಷ್ಪ ಸದ್ಗುರು ಚರಣಾರವಿಂದ ಕರ್ಪಣ ಮಾಡಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.